ಇದು ಬೈರಾಪುರ ಅಂತ ಗ್ರಾಮ, ಇದು ತರೀಕೆರೆ ತಾಲೂಕು ಬರುವಂಥದ್ದು, ಭದ್ರಾವತಿ, ಶಿವಮೊಗ್ಗ ಜಿಲ್ಲೆ ಭದ್ರಾವತಿ ವಿಭಾಗದಲ್ಲಿ ಬರುವಂಥ ಫಾರೆಸ್ಟು. ಇಲ್ಲಿ ಅದೇ ಚಿರತೆ ದಾಳಿಗೆ ಈಗೊಂದು ಹನ್ನೊಂದು ವರ್ಷದ ಹುಡುಗ ಹೃದಯ್ ಅಂತ, ಅವನು ಅಲ್ಲೆಲ್ಲೋ ಶಾಲೆ ಬಿಟ್ಟಾದ ತಕ್ಷಣ ಮನೆಗೆ ಬಂದು ಕುರ್ಕುರೆ ಪ್ಯಾಕೆಟನ್ನು ತಗೊಂಡೋಗಿ ಅದನ್ನು ಯಾವುದೋ ಒಂದು ಮೋರಿ ಹತ್ರ ಮೋರಿಯಲ್ಲಿ ತಿಂತಾ ಇದ್ನಂತೆ. ಆಗ ಅಟ್ಯಾಕ್ ಮಾಡಿದ್ದು ಅಂತ ಹೇಳ್ತಾರೆ. ಒಂದು ಐದು ಗಂಟೆ ಸಮಯದಲ್ಲಿ ಅಟ್ಯಾಕ್ ಮಾಡಿತ್ತು. ಮತ್ತು ಈ ಜಾಗ ಎಲ್ಲ ನೀವು ನೋಡ್ಬೋದು, ಇಲ್ಲೆಲ್ಲ ತೋಟ, ಗದ್ದೆ, ಹೊಲಗದ್ದೆಗಳೆಲ್ಲ ಇದೆ. ಇಲ್ಲಿ ಚಿರತೆ ಅಂದರೆ ಮೂಮೆಂಟ್ಸ್ ಯಾವಾಗಲೂ ಇರ್ತಿತ್ತಂತೆ. ಬಟ್ ಆದರೆ ಈ ಊರಲ್ಲಿ ಯಾವತ್ತೂ ಕೂಡ ಚಿರತೆ ದಾಳಿ ಮಾಡಿರಲಿಲ್ಲ. ಸದ್ಯಕ್ಕೆ ಚಿರತೆಯನ್ನು ಅರಣ್ಯ ಇಲಾಖೆ ಸಿಬ್ಬಂದಿ ಸುಮಾರು ಒಂದು ಐವತ್ತರಿಂದ ನೂರು ಜನ ಇರ್ಬೋದು ಅಷ್ಟು ಸಿಬ್ಬಂದಿಗಳು, ಅಂದರೆ ಶಿವಮೊಗ್ಗ ಮತ್ತು ಭದ್ರಾವತಿ, ಅಂದರೆ ಶಿವಮೊಗ್ಗದ ಭದ್ರಾವತಿ ವಿಭಾಗ ಮತ್ತು ಈ ಕಡೆ ನಮ್ಮ ಚಿಕ್ಕಮಗಳೂರಿನ ಕಡೂರು ಈ ಭಾಗದ ಎಲ್ಲ ಅಧಿಕಾರಿಗಳು ಸೇರಿ ಈಗ ಸದ್ಯಕ್ಕೆ ಚಿರತೆಯನ್ನು ಮುಗಿಸೋದು ಮತ್ತು ಕ್ಯಾಪ್ಚರ್ ಮಾಡೋದು ಎರಡೇ ಆಪ್ಷನ್ ಇದ್ದಿದ್ದು. ಸದ್ಯಕ್ಕೆ ಚಿರತೆ ಮೃತಪಟ್ಟಿದೆ, ಒಂದು ಏಳೆಂಟು ವರ್ಷದ ಗಂಡು ಚಿರತೆ. ಈ ಥರ ಮನುಷ್ಯರ ಮೇಲೆ ದಾಳಿ ಮಾಡುವಂತಹ ಪ್ರಾಣಿಗಳನ್ನು ಕೊಲ್ಲೋದಕ್ಕೆ ಅವರಿಗೆ ಪರ್ಮಿಷನ್ ಇರೋದ್ರಿಂದ ಚಿರತೆ ಈಗ ಸದ್ಯಕ್ಕೆ ಮೃತಪಟ್ಟಿದೆ. ಅದನ್ನು ಈಗೆಲ್ಲ ತಗೊಂಡು ಹೋದರು, ಅಲ್ಲೆಲ್ಲರೂ ಹೋಗಿ ಅದನ್ನು ಅವ್ರದ್ದು ಒಂದು ಒಂದಿಷ್ಟು ನಿಯಮಗಳಿರ್ತಾವಲ್ವ, ಅವುಗಳನ್ನೆಲ್ಲ ಮಾಡಿ ಅದನ್ನು ಸುಟ್ಟು ಹಾಕ್ತಾರೆ. ಇದು ಆಮೇಲೆ ಆ ಚಿರತೆಯ ಜಾಗ ನಾನು ಹೋಗಲಿಲ್ಲ. ಅಲ್ಲಿ ಏನಾಗಿದೆ ಅಂತಂದರೆ ತುಂಬ ಮಟ್ಟಿ ಬೆಳ್ಕೊಂಡಿದೆ. ಆ ಮಟ್ಟಿಯಲ್ಲಿ ಈಗಾಗಲೇ ಒಂದು ಹಂದಿಯನ್ನು ಹೊಡೆದಾಕಿದೆ ಅಂತ, ಅದು ಹಂದಿ ಹೊಡೆದು ಅರ್ಧ ತಿಂದಿದೆ ಅಂತ ಹೇಳಿದರೆ ನಾನು ಅಲ್ಲಿ ಹೋಗಲಿಲ್ಲ, ತುಂಬ ಒಳಗಿತ್ತು, ಹಾಗಾಗಿ ನನಗೆ ಹೋಗೋಕ್ಕಾಗಲಿಲ್ಲ. ಮತ್ತು ಇಲ್ಲಿನ ರೈತರು ಸದ್ಯಕ್ಕೆ ನಿಟ್ಟುಸಿರು ಬಿಟ್ಟಿದ್ದಾರೆ. ಮತ್ತು ಬಹಳ ಮುಖ್ಯವಾಗಿ ನೋಡಿ, ಇಲ್ಲೆಲ್ಲ ತೋಟದಲ್ಲಿ ಅವರು ನನಗೆ ರೈತರು ಹೇಳ್ತಾ ಇದ್ದಿದ್ದು, ನೀರನ್ನು ಬಿಡೋದಕ್ಕೆ ರಾತ್ರಿ ಎಲ್ಲ ಓಡಾಡ್ತಾರಂತೆ. ರಾತ್ರಿ ಓಡಾಡ್ತಾರೆ ಅಂತಂದರೆ ಪವರ್ ಬೇಕಲ್ಲ, ಅದಕ್ಕಾಗಿ ಒಬ್ಬೊಬ್ಬರೇ ಓಡಾಡ್ತಾರೆ. ಆ ಸಮಯದಲ್ಲಿ ನಮಗೆ ಆನೆ, ಚಿರತೆ ಈ ಥರದ ಕಾಟಗಳಾಗುತ್ತೆ. ಆದರೆ ವಿದ್ಯುತ್ ಇಲಾಖೆ ಅವರು ಒಂದಿಷ್ಟು ರಾತ್ರಿ ತೆಗೆದು ಹಗಲು ನಮಗೆ ಪವರ್ ಕೊಟ್ಟರೆ ನಮಗೆ ಅನುಕೂಲ ಆಗುತ್ತೆ ಅಂತ ಹೇಳ್ತಾರೆ. ಇದೆಲ್ಲ ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಗಬೇಕು. ಬಟ್ ಜನರನ್ನೆಲ್ಲ ಚೆನ್ನಾಗಿ ಇದು ಅವಾಯ್ಡ್ ಮಾಡಿದರು. ಚಿರತೆ ಕಾರ್ಯಾಚರಣೆ ಹೀಗಿದೆ. ನಾನು ಎಲ್ಲಾದರೂ ಅದರ ಫ್ರೀ ಇದ್ದರೆ ಬರ್ತೀನಿ. ಡಿಪಾರ್ಟ್ಮೆಂಟ್ನವರೇ ಅಕ್ಸೆಪ್ಟ್ ಮಾಡಿದ್ರು ಮಾಡದೇ ಇದ್ದರು ನಮ್ಮ ಕೆಲಸ, ನಾನು ಬರ್ತೀನಿ. ನನಗೆ ನೋಡಿದಾಗ ಅನ್ನಿಸ್ತು, ಇಲ್ಲಿ ನೋಡಿ ಇದೆಲ್ಲ ನೀವು ಇದೆಲ್ಲ ನೋಡ್ಬೋದು ನೋಡಿ, ಈ ಥರ ಸಣ್ಣ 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 ಮಟ್ಟಿಗಳಿರುತ್ತೆ. ಈಗ ಇಲ್ಲೆಲ್ಲ ಸ್ವಲ್ಪ ಈಗ ಅರಣ್ಯದಂಚಿನ ಭಾಗ ಅಲ್ವಾ, ಈ ಥರ ಎಲ್ಲ ಹಿಂಗಿರುತ್ತೆ.
ಒಂದು ಸಾರಿ ಈಗ ಚಿರತೆ ಆಗಲಿ ಹುಲಿ ಆಗಲಿ ನೋಡಿ, ಅದು ಕೂಡ ನರಭಕ್ಷಕನ್ ಥರನೇ ಆಗುತ್ತೆ. ಆದರೆ ದೊಡ್ಡ ದೊಡ್ಡವರಿಗೆ ಅದನ್ನ ಹೊಡೆಯೋದಿಲ್ಲ, ತುಂಬ ರೇರು ಆ ಅಟ್ಯಾಕ್ ಮಾಡೋದು. ಅದು ಮಕ್ಕಳು ಈ ಥರ ಕೂತಿದ್ರೆ ಅವನಲ್ಲೇ ಕೂತಿದ್ದ ಅಂತ ಅನ್ಸುತ್ತೆ. ಒಂದು ಕಡೆ ಸುಮ್ಮನೆ ನಿಸ್ತೇಜವಾಗಿ ಕೂತಿರ್ತಾರಲ್ಲ, ಅವರಿಗೆ ಅದು ಹೊಡೆಯುತ್ತೆ. ಇದು ಇದು ಸಮಸ್ಯೆ. ಸಕ್ಕರೆ ಬಯಲಿಂದ ಮೂರು ಆನೆಗಳು ಬಂದಿದ್ವು. ಅವುಗಳನ್ನು ಕೂಡ ಕಾರ್ಯಾಚರಣೆಗೆ ಬಳಸಬೇಕು ಅಂತ ಇತ್ತು. ಆದರೆ ಇಷ್ಟರೊಳಗೆ ಬಡಿದು ಕೊಂದಿದ್ರಿಂದ ಅವುಗಳ ಅವಶ್ಯಕತೆ ಇಲ್ಲ. ಎಲ್ಲ ವ್ಯವಸ್ಥೆ ಮಾಡ್ಕೊಂಡಿದ್ರು. ನೋಡಿ ಇಲ್ಲಿದೆ ಆನೆಗಳು.
ಇದ್ರ ಹೆಸರೇನಾದ್ರು ಸೋಮಣ್ಣ. ಸೋಮ, ಇದ್ರ ಹೆಸರು ಸೋಮಣ್ಣ ಅಂತ. ಸೋಮಣ್ಣ.
ಏ ಈ ಕಡೆ ಬರ. ಓಯ್,
ಗೊತ್ತಾಗ್ಲಿಲ್ಲ, ಇವಾಗ ಗೊತ್ತಾಯ್ತು, ಅದಕ್ಕೆ ಈಗ ಬಂದ್ವಿ.
ಹಾಂ Rain Land ಎಲ್ಲ ನೋಡ್ತೀರಾ ಹಂಗಾದ್ರೆ?
ತುಂಬಾ ನೋಡ್ತೀನಿ ಅಣ್ಣ, ಚೆನ್ನಾಗ್ ಬರುತ್ತೆ ನಿಮ್ದೆಲ್ಲ, ಚೆನ್ನಾಗ್ ಮಾತಾಡ್ತೀರಾ.
ವೈಲ್ಡ್ ಲೈಫ್ ಬಗ್ಗೆ ಏನಾದ್ರು ಕನ್ಸರ್ನ್ ಮಾಡಬೇಕು, ಅವೇರ್ನೆಸ್ ಮಾಡಬೇಕು ಅಂತ ನಾನೇ.
ಹೌದು, ಡಿಪಾರ್ಟ್ಮೆಂಟ್ ಜನಗಳ ಮೇಲೆ ಜನ ಮಾಡ್ಬೇಕು ಅದನ್ನ.
ಹೌದೌದು
ಇದು ಎಲ್ಲದಕ್ಕೂ ಅಧಿಕಾರಿಗಳ ಮೇಲೆ ಡಿಪೆಂಡ್ ಆದ್ರೆ ಏನು ಮಾಡಕ್ಕಾಗಲ್ಲ.
ಹೌದೌದೌದು.
ಅವರು ಸ್ವಲ್ಪ ಮುಂಜಾಗ್ರತೆ ತಗೊಬೇಕು.
ಹಾಂ
ಈ ತರ ಘಟನೆಗಳು ಆಗ್ತವೆ, ಏನ್ ಮಾಡೋದಣ್ಣ.
ಹ್ಞೂ
ಆ, ಅವಕ್ಕೂ ಕಾಡಲ್ಲೆಲ್ಲ ಆದ್ರೂ ಆಹಾರ ಎಲ್ಲ ಸಿಕ್ಕಿದ್ರೆ ಅಲ್ಲೇ ಇರ್ತಾವ, ಇಲ್ಲಿ ಬರೋದಿಲ್ಲ.
ಹ್ಞೂ ಹೌದು.
ಸರ್ಕಾರ ಅದ್ರ ಬಗ್ಗೆ ಇದ್ ಮಾಡ್ಬೇಕು, ಏನು ಮಾಡಲ್ಲ.
ಹಾಂ ಹಾಂ ಅದೇ ಡಿಪಾರ್ಟ್ಮೆಂಟ್ ಜೊತೆಗೆ ಕೈ ಜೋಡಿಸ್ಬೇಕಾಗತ್ತೆ ಕೆಲವೊಂದ್ಸಲ.
ಹೌದೌದೌದು.
ಈಗ ನೋಡಿ, ಇದು ಚಿರತೆನ ಹಿಡಿದ್ರಿ ಇವತ್ತು, ಭಾಳ ಸಮಸ್ಯೆ ಇತ್ತು ಚಿರತೆ.
ಹಾ ಹಾ, ತುಂಬಾ ಸಮಸ್ಯೆ ಆಗಿದೆ.
ಹೌದು ಹ್ಞೂ ಹೌದೌದು
ಮೊನ್ನೆ ನೋಡಿದ್ರೆ ಅಲ್ಲಿ ಐದು ವರ್ಷದ ಮಗು ಮೇಲೆ ಅಟ್ಯಾಕ್ ಮಾಡಿದ್ರು. ಹಾ, ಅದ್ ಡೆತ್ ಆಗಿ ಹೋಯ್ತು.
ಹೌದು, ಪಾಪ ಅದು ಹಾಗೆ.
ಹಾ, ಏನೋ ಹಿಡಿದ್ರಲ್ಲ, ಒಳ್ಳೇದು, ಖುಷಿ ಆಯ್ತು.
ಹ್ಞೂ ನಿಮ್ಮ ನಿಮ್ಮ ಹೆಸರು?
ಮನು ಅಂತೇಳಿ.
ಮನು. ನೀವೇ ಬರೋದಾ ನಮ್ಮ ಸಕ್ಕರೆ ಬೈಲಿಂದ? ಹಾಂ, ಈಗ ವಾಪಸ್ ಹೋಗ್ಬೇಕಲ್ಲ ಮತ್ತೆ? ಹೌದು. ಹಾಂ.